ಅಕ್ಷಯ ತೃತೀಯ, ಶ್ರೀ ಮಾತಾ ಅನ್ನಪೂರ್ಣೇಶ್ವರಿಯ ವರ್ಧಂತಿ, ಶ್ರೀ ಕ್ಷೇತ್ರ ಹೊರನಾಡು ದರ್ಶನದಿಂದ ಸಮೃದ್ಧಿ ಪ್ರಾಪ್ತಿ. ಆತ್ಮೀಯ ವೀಕ್ಷಕರೇ, ಪ್ರಾಪರ್ಟಿ ಟೈಮ್ಸ್ ಟಿವಿಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಪ್ರಾಪರ್ಟಿ ಟೈಮ್ಸ್ ಟಿವಿ, ಇದು ಅಷ್ಟೈಶ್ವರ್ಯಗಳ ಸುದ್ದಿಸಾಗರ. ನಮಸ್ಕಾರ, ನಾನು ನಿಮ್ಮ ಕಮಲ್ ಕುಮಾರ್. ಒಂದು ಪುರಾಣ ಇತಿಹಾಸದ ಪ್ರಕಾರ ಸಾಕ್ಷಾತ್ ಶಿವ ಪಾರ್ವತಿಯರ ನಡುವೆ ಒಂದು ವಿಷಯದ ಕುರಿತು ವಾದ ವಿವಾದಗಳು ನಡೆಯುತ್ತದೆ. ಶಿವನು ಪ್ರಪಂಚದಲ್ಲಿ ಎಲ್ಲವೂ ಭ್ರಮೆ, ಮಾಯೆ ಎಂದು ಘೋಷಿಸಿದರೆ, ಆದಿಶಕ್ತಿ ಅನ್ನಾಹಾರಗಳು ಭ್ರಮೆಯಲ್ಲ, ಅದು ಪ್ರತಿಯೊಬ್ಬರಿಗೂ ಅತ್ಯವಶ್ಯಕವಾದುದು ಎಂದು ಚರ್ಚಿಸುತ್ತಾಳೆ. ಆದರೆ ಶಿವನು ಈ ವಿಚಾರವನ್ನು ಅಲ್ಲಗಳೆಯುತ್ತಾನೆ. ಚರ್ಚೆಯು ವಿಪರೀತಕ್ಕೆ ಹೋದಾಗ ಪಾರ್ವತಿಯು ಕೋಪಗೊಂಡು ಶಿವನಿಂದ ದೂರವಾಗುತ್ತಾಳೆ. ಆಹಾರದ ಮಹಿಮೆಯನ್ನು ಶಿವನಿಗೆ ಅರ್ಥ ಮಾಡಿಸಲು ಪಾರ್ವತಿಯು ಕಣ್ಮರೆಯಾಗುತ್ತಾಳೆ. ಪರಿಣಾಮ ಲೋಕದಲ್ಲಿ ಪ್ರಕೃತಿಯು ಮುನಿಸಿಕೊಂಡು ಬರಗಾಲ ತಾಂಡವವಾಡಿ ಜೀವನವು ಅಸ್ತವ್ಯಸ್ತವಾಗುತ್ತದೆ. ಪ್ರಕೃತಿಯು ವಿಕೋಪಕ್ಕೆ ತಿರುಗಿದಾಗ ಪ್ರಪಂಚವು ಅಲ್ಲೋಲಕಲ್ಲೋಲವಾಗುತ್ತದೆ. ಆಗ ಲೋಕದ ಮೇಲೆ ಕರುಣೆ ತೋರಿದ ಪಾರ್ವತಿಯು ಅನ್ನಪೂರ್ಣೆಯಾಗಿ ನೆಲೆಸುತ್ತಾಳೆ. ಎಲ್ಲರಿಗೂ ಅನ್ನಾಹಾರಗಳನ್ನು ನೀಡಿ ಬರವನ್ನು ನೀಗಿಸಿ ಆಹಾರದ ಮಹಿಮೆಯನ್ನು ತಿಳಿಸುತ್ತಾಳೆ. ಮುಂದೊಂದು ದಿನ ಶಿವನಿಗೂ ಅರ್ಥವಾಗುತ್ತದೆ. ಪಾರ್ವತಿ ದೇವಿಯು ಶ್ರೀ ಅನ್ನಪೂರ್ಣೆಯಾಗಿ ನೆಲೆಸಿದ ದಿನವೇ ಅಕ್ಷಯ ತೃತೀಯ ಶುಭ ದಿನವಾಗಿರುತ್ತದೆ ಎಂಬುದು ದಂತಕತೆ. ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಾಲಯ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಶ್ರೀ ಕ್ಷೇತ್ರ ಹೊರನಾಡಿನಲ್ಲಿದೆ. ಕರುನಾಡಿನ ಪಶ್ಚಿಮ ಘಟ್ಟಗಳ ದಟ್ಟ ಕಾನನದ ಕಡಿದಾದ ಕಣಿವೆಗಳ ನಡುವೆ ಸ್ವರ್ಗವೇ ಧರೆಗಿಳಿದಂಥ ನಿಸರ್ಗದ ಮಡಿಲಿನಲ್ಲಿ ಭದ್ರೆಯ ನದಿಯ ದಂಡೆಯಲ್ಲಿ ಆದಿಶಕ್ತಿಯು ಅನ್ನಪೂರ್ಣೆಯಾಗಿ ಸದಾ ಪೂರ್ಣೆಯಾಗಿ ಬೇಡಿ ಬಂದ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಾ ಹರಸುತ್ತಾ ಸದಾ ಹಸನ್ಮುಖಿಯಾಗಿ ನೆಲೆ ನಿಂತಿದ್ದಾಳೆ. ಸಮೃದ್ಧಿಯ ಸಂಕೇತವಾಗಿ ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ. ಆತ್ಮೀಯ ವೀಕ್ಷಕರೇ, ಕ್ಷೇತ್ರ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಮೂರ್ತಿಯನ್ನು 8ನೇ ಶತಮಾನದಲ್ಲಿ ಅಗಸ್ತ್ಯ ಮುನಿಗಳು ಸ್ಥಾಪಿಸಿದರು ಎಂಬ ಪ್ರತೀತಿ ಇದೆ. ನಂತರದ 400 ವರ್ಷಗಳಿಂದಲೂ ಇಲ್ಲಿನ ಧರ್ಮದರ್ಶಿಗಳು ತಲೆ ತಲೆಮಾರುಗಳ ಕಾಲ ಶ್ರೀ ಕ್ಷೇತ್ರದ ಅಭಿವೃದ್ಧಿ ಮಾಡುತ್ತಾ ಸಂರಕ್ಷಣೆಯೊಂದಿಗೆ ದೇವಿಯ ಸೇವೆಯನ್ನು ಮಾಡುತ್ತಾ ಬರುತ್ತಿದ್ದಾರೆ.
ಐದನೆಯ ತಲೆಮಾರಿನ ಧರ್ಮದರ್ಶಿಗಳಾದ ಶ್ರೀ ವೆಂಕಟ ಸುಬ್ಬಯ್ಯ ಜೋಶಿಯವರು ಚಿಕ್ಕದಾಗಿದ್ದ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡುವುದರೊಂದಿಗೆ ಸಮಗ್ರ ಅಭಿವೃದ್ಧಿಗೆ ನಾಂದಿ ಹಾಡಿದರು. ನಂತರ ಅವರ ಪುತ್ರ ಅಭಿವೃದ್ಧಿ ಕಾರ್ಯವನ್ನು ಮುಂದುವರೆಸಿದರು. 1973 ಮೇ 5ರ ಅಕ್ಷಯ ತೃತೀಯ ಶುಭ ದಿನದಂದು ಈಗ ನಾವು ನೋಡುತ್ತಿರುವ ಕ್ಷೇತ್ರ ಮಹಿಮೆಯನ್ನು ಸಾರುತ್ತಿರುವ ನಿಂತಿರುವ ಭಂಗಿಯ ದಿವ್ಯ ಮೂರ್ತಿಯನ್ನು ಸ್ಥಾಪಿಸಲಾಯಿತು. ಕಳೆದ 3 ದಶಕಗಳಿಂದಲೂ ಹೆಚ್ಚು ಕಾಲ ಈಗಿನ ಧರ್ಮದರ್ಶಿಗಳಾದ ಡಾಕ್ಟರ್ ಜಿ ಭೀಮೇಶ್ವರ ಜೋಶಿಯವರು ಶ್ರೀ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣಕರ್ತರಾಗಿದ್ದಾರೆ. ಭಕ್ತಾದಿಗಳಿಗೆ ಸಕಲ ರೀತಿಯ ಸವಲತ್ತುಗಳನ್ನು ಕಲ್ಪಿಸಿಕೊಡುವುದರೊಂದಿಗೆ ಪ್ರಸಾದದ ವ್ಯವಸ್ಥೆಯನ್ನು ನಿರಂತರವಾಗಿ ನಡೆಸುತ್ತಾ ಬರುತ್ತಿದ್ದಾರೆ. ಭೂಲೋಕದ ಸ್ವರ್ಗ ಎಂದೇ ಬಣ್ಣಿಸಲ್ಪಟ್ಟ ಹೊರನಾಡು ಅನ್ನಪೂರ್ಣೇಶ್ವರಿ ಶ್ರೀ ಕ್ಷೇತ್ರಕ್ಕೆ 8 ಶತಮಾನಗಳ ಇತಿಹಾಸವಿದ್ದರೂ 1973 ಮೇ 5ರ ಅಕ್ಷಯ ತೃತೀಯ ಶುಭ ದಿನದಂದು ಸ್ಥಾಪಿಸಲ್ಪಟ್ಟ ಈಗಿರುವ ದೇವಿಯ ಮೂರ್ತಿಯನ್ನು ಪುನರ್ ಪ್ರತಿಷ್ಠಾಪಿಸಿ 50 ಸಂವತ್ಸರಗಳು ಪೂರ್ಣಗೊಂಡಿದೆ. 2024 ಮೇ ತಿಂಗಳ ಅಕ್ಷಯ ತೃತೀಯ ದಿನದಂದು ಸುವರ್ಣ ಮಹೋತ್ಸವದ ಶುಭ ಕಾಲವಾಗಿದೆ. ಪ್ರತಿನಿತ್ಯವೂ ವಿಶೇಷ ಪೂಜೆಗಳಿಂದ ಸರ್ವಾಲಂಕಾರ ಭೂಷಿತಳಾಗಿ ನಿಸರ್ಗದ ವನಸಿರಿಯ ನಡುವೆ ನೆಲೆ ನಿಂತು ರಾರಾಜಿಸುತ್ತಿರುವ ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಿ ಶ್ರೀ ಕ್ಷೇತ್ರ ಹೊರನಾಡಿಗೆ ಬೆಂಗಳೂರು ಸೇರಿದಂತೆ ರಾಜ್ಯದ ಇತರೆಡೆಗಳಿಂದ ನೇರ ಬಸ್ಸಿನ ಸೌಲಭ್ಯವಿದೆ. ಡಾಕ್ಟರ್ ಜಿ ಭೀಮೇಶ್ವರ ಜೋಶಿಯವರ ಮಾರ್ಗದರ್ಶನದಲ್ಲಿ ಸುಸಜ್ಜಿತ ವಸತಿ, ಸ್ನಾನ, ದೇವಿಯ ದರ್ಶನ ಹಾಗೂ ಪ್ರಸಾದದ ವ್ಯವಸ್ಥೆ ಅತ್ಯಂತ ಸುವ್ಯವಸ್ಥಿತವಾಗಿ ನಡೆಯುತ್ತಿರುವುದರಿಂದ ಭಕ್ತಾದಿಗಳಿಗೆ ಸಕಲ ರೀತಿಯ ಅನುಕೂಲವಾಗಿದೆ. ಶ್ರೀ ಅನ್ನಪೂರ್ಣೇಶ್ವರ ದೇವಿಯ ಸಂಪೂರ್ಣ ಅನುಗ್ರಹ ಎಲ್ಲರ ಮೇಲಿರಲಿ ಎಂದು PROPERTY TIMES TV ಶುಭ ಹಾರೈಸುತ್ತದೆ. ಅನ್ನಪೂರ್ಣೇಶ್ವರಿ ದೇವಿಯ ಕೃಪೆಯಿಂದ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೇನೆ. ದೊಡ್ಮನೆ ವೆಂಕಟೇಶ್, ಚಲನಚಿತ್ರ ನಿರ್ಮಾಪಕರು, ಉದ್ಯಮಿಗಳು, ಕೆಂಗೇರಿ ಉಪನಗರ, ಬೆಂಗಳೂರು. ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯನ್ನು ನಂಬಿದವರು ಎಂತಹ ಸಂಕಷ್ಟಗಳಿಂದಲೂ ಪಾರಾಗುವರು. 1977ರಿಂದಲೂ ನಾನು ಶ್ರೀ ಕ್ಷೇತ್ರಕ್ಕೆ ಹೋಗಿ ಬರುತ್ತಿದ್ದೇನೆ. ಜೊತೆಗೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಕ್ಷೇತ್ರಕ್ಕೂ ಹೋಗಿ ಬರುತ್ತಿದ್ದೇನೆ. ವಾಹನಗಳ ಸೌಲಭ್ಯವೂ ಇಲ್ಲದಿದ್ದಾಗ ಕಾಡಿನಲ್ಲಿ ನಡೆದುಕೊಂಡು ಹೋಗಿ ಬರುತ್ತಿದ್ದೆವು. ಹೊರನಾಡಿಗೆ ಹೋಗುವುದೆಂದರೆ ಎಲ್ಲಿಲ್ಲದ ಉತ್ಸಾಹ.
ಅಮ್ಮನವರ ದರ್ಶನ ಮಾಡಿದರೆ ಮೈ ರೋಮಾಂಚನವಾಗುತ್ತದೆ. ಸುಮಾರು 47-48 ವರ್ಷಗಳಿಂದಲೂ ತಾಯಿಯನ್ನು ನಂಬಿ ಆರಾಧಿಸುತ್ತಿರುವುದರಿಂದ ನಾನು, ನನ್ನ ಹೆಂಡತಿ, ಮಕ್ಕಳು, ಅಳಿಯಂದರು, ಮೊಮ್ಮಕ್ಕಳು ಜೀವನದಲ್ಲಿ ಸಮೃದ್ಧಿ ಹಾಗೂ ಸಂತೃಪ್ತಿಯಿಂದ ಇದ್ದೇವೆ ಎಂದು ಬೆಂಗಳೂರಿನ ಕೆಂಗೇರಿ ಉಪನಗರದ ವಾಸಿ, ಚಲನಚಿತ್ರ ನಿರ್ಮಾಪಕರು, ಜೆಡಿಎಸ್ ಮುಖಂಡರೂ ಆದ ದೊಡ್ಮನೆ ವೆಂಕಟೇಶ್ ತಮ್ಮ ಅಭಿಪ್ರಾಯವನ್ನು ಪ್ರಾಪರ್ಟಿ ಟೈಮ್ಸ್ ಟಿವಿಗೆ ತಿಳಿಸಿದರು. ಧರ್ಮದರ್ಶಿಗಳಾದ ಡಾಕ್ಟರ್ ಜಿ ಭೀಮೇಶ್ವರ ಜೋಶಿಯವರ ನೇತೃತ್ವದಲ್ಲಿ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರವು ಸಮಗ್ರ ಅಭಿವೃದ್ಧಿ ಕಂಡಿದೆ. ಭಕ್ತಾದಿಗಳು ಅಮ್ಮನವರನ್ನು ಭಕ್ತಿಯಿಂದ ಆರಾಧಿಸಿದರೆ ಜೀವನದಲ್ಲಿ ಶ್ರೇಯಸ್ಸನ್ನು ಕಾಣಬಹುದು. ದೇವಿಯ ಕೃಪೆಯಿಂದ ಈ ವರ್ಷ ಮಳೆ ಬೆಳೆ ಚೆನ್ನಾಗಿ ಬಂದು ರೈತರು ಸಮೃದ್ಧಿಯನ್ನು ಕಾಣಲಿ ಎಂದು ದೊಡ್ಮನೆ ವೆಂಕಟೇಶ್ರವರು ನಾಡಿನ ಜನತೆಗೆ ಶುಭ ಕೋರಿದ್ದಾರೆ.
ನಮಸ್ಕಾರ. 73ರಲ್ಲಿ ಇದು ಪ್ರತಿಷ್ಠಾಪನೆ ಆಗಿರೋದು. ನಾನು ದೇವಸ್ಥಾನಕ್ಕೆ ಹೋಗಿರೋದು 77, ಶಬರಿಮಲೆ ಫಸ್ಟು, ಅನ್ನಪೂರ್ಣೇಶ್ವರಿ ಫಸ್ಟು, ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ನಾನು ಏನೇ ಕೆಲಸ ಮಾಡಿದ್ರು ಅನ್ನಪೂರ್ಣೇಶ್ವರಿ ಹೆಸರಲ್ಲೇ ಮಾಡೋದು, ಅದು ಬಿಟ್ಟು ನಾನು ಬೇರೆ ಮಾಡೋದೇ ಇಲ್ಲ. ನನ್ನ ಮನೆ ಇರ್ಬೋದು, ನನ್ನ ಫಾರಮ್ ಹೌಸ್ ಇರ್ಬೋದು, ಪ್ರತಿಯೊಂದು ನನ್ನ ಕೆಲಸ ಕಾರ್ಯ ಎಲ್ಲನೂ ಆಯಮ್ಮನ ಇದರಿಂದನೇ ಮಾಡ್ಕೊಂಬಂದಿದ್ದೀನಿ. ಇವತ್ತವರೆಗೂ ನನ್ನ ಮನೆಗೂ ಅನುಕೂಲ ಆಗಿದೆ, ನನ್ನ ಮಕ್ಕಳಿಗೆ ಎಲ್ಲರಿಗೂ ಅನುಕೂಲ ಆಗಿದೆ. ನಾನು ಪ್ರತಿ ತಿಂಗಳು ತಿಂಗಳಿಗೆ 3 ಸಲ 4 ಸಲ ಹೋಗ್ತಾಯಿದ್ದೆ. ಏನಾಯಿತು ಅಂದರೆ ಇವಾಗ ನಮಗೂ ಏಜ್ ಬಾರ್, ನಮಗೂ ಇವಾಗ 74, ನಮಗೇನೋ ಹೋಯ್ತಾ ಇರ್ತೀನಿ. ಬಟ್ ಇವತ್ತು ತಿಂಗ್ಳಿಗೆ ಒಂದು ಸಲಿನೋ ಇಲ್ಲ ಒಂದೂವರೆ ತಿಂಗ್ಳು ಒಂದು ಸಲಿನೋ ಬಟ್ ಹೋಗ್ತಾ ಇರ್ತೀನಿ. ಮತ್ತು ನಾನು ಒಂದು ಮಟ್ಟಕ್ಕೆ ಬರಬೇಕು ಅಂದರೆ ಆ ಅಮ್ಮನ ಅನುಗ್ರಹದಿಂದ ನಾನು ಈ ಇದಕ್ಕೆ ಬಂದಿದ್ದೀನಿ, ಈ ಮಟ್ಟಕ್ಕೆ. ಭೀಮೇಶ್ವರ್ ಜೋಶಿಯವರು ಅವ್ರು ಇದರಲ್ಲಿ ಇವಾಗ ದೇವಸ್ಥಾನ ನಡೀತಾ ಇದೆ. ಬಟ್ ಸಿಕ್ಕಾಪಟ್ಟೆ ಅಭಿವೃದ್ಧಿ ಮಾಡಿದ್ದಾರೆ ಇವರು. ಅವ್ರ ತಂದೆ ತಾತ ಮುತ್ತಾತನ ಕಾಲದಿಂದನೂ ಅವರೆಲ್ಲ ನಡೆಸ್ಕೊಂಬಂದಿದ್ದೀವಿ. ಇವಾಗ ಇವರು ಇದಕ್ಕೆ ತೊಗೊಂಡ್ಮೇಲೆ ಭಾಳ ಅನುಕೂಲ ಇದೆ ಭಕ್ತಾದಿಗಳಿಗೆ, ಹೋಗೋರಿಗೆ ಬರೋರಿಗೆ, ಊಟ ತಿಂಡಿ ಎಲ್ಲ ಪ್ರತಿಯೊಂದು ಇರೋದಕ್ಕೆ ಭಾಳ ಹೇಳೋ ಅಷ್ಟು ಇದಿಲ್ಲ, ಆ ಥರ ಅವ್ರು ಮಾಡಿದ್ದಾರೆ. ಅದು ಕ್ಷೇತ್ರದ ಹೆಸರೇ ಅನ್ನಪೂರ್ಣೇಶ್ವರಿ. ಆ ಎಮ್ಮನ ಹೆಸ್ರು ಎತ್ತಿದ್ರೇ ಒಂದು ಪವರ್ ಇದೆ ಮನುಷ್ಯನಿಗೆ. ಅದು ಆ ಹೆಸ್ರು ಹೇಳಿದ್ರೇ ಮೈಯೆಲ್ಲ ಇದಾಗುತ್ತೆ, ಆ ಥರ ಇದು. ಇವತ್ತವರೆಗೂ ಅವ್ರ ಪಾಪ ಅವ್ರ ಮನೆಯವರು ಕುಟುಂಬದವರು ತುಂಬ ಚೆನ್ನಾಗಿ ಹೋಗೋರು ಬರೋರು ನೋಡ್ಕೊತಾರೆ. ಬಟ್ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದರೆ, ದೇವ್ರನ್ನ ನೆಮ್ಮದವ್ರಿಗೆ ಯಾರಿಗೂ ತೊಂದರೆ ಆಗಿಲ್ಲ, ತೊಂದರೆ ಆಗೋದಿಲ್ಲ. ಆ ಎಮ್ಮನ ನಂಬ್ಕೊಂಡು ಹೋದವ್ರಿಗೆ. ಆಮೇಲೆ ನಾವು ಏನೇ ಮಾಡಿದ್ರೆ ಆ ಎಮ್ಮನ ಹೆಸ್ರನ್ನ ಇಟ್ಕೊಂಡು ಮಾಡಿ, ದಯವಿಟ್ಟು ನಿಮಗೂ ಒಳ್ಳೇದಾಗತ್ತೆ. ಎಲ್ಲರಿಗೂ ತಿಳಿಸಿ ಈ ಥರ ದೇವಸ್ಥಾನ ಇದೆ ಅಂತ ಕೆಲವು ಜನ ನನಗೆ ಗೊತ್ತಿಲ್ಲ. ನನಗೆ ಈ ದೇವಸ್ಥಾನದ ಬಗ್ಗೆ ಹೇಳಿದ್ದು ನಮ್ಮ ಅತ್ತೆ, ನಮ್ಮ ಮಾವನ ಮಿಸ್ಸಸ್ಸು ಗಂಗಮ್ಮ ಅಂತ. ಓಡ್ ಬಾಪ ಓಡ್ ಬಾಪ ಅಲ್ಲಿ ಅಂತ ಹೇಳ್ತಾನೆ ಇದ್ದರು. ಅವರೆಲ್ಲ ಹೋಗಿದ್ರು ಆ ಕಾಲದಲ್ಲಿ. ನಾನು ಆಮೇಲೆ ಈ ಶಬರಿಮಲೆ ಸೀಸನ್ನಲ್ಲಿ ಫಸ್ಟ್ ಟೈಮ್ ಮಾಲೆ ಹಾಕಿದ್ದು 77 7ನಲ್ಲಿ. ನಾನು ಫಸ್ಟು ಹೊರನಾಡು ಇದೆಲ್ಲ ಮುಗಿಸ್ಕೊಂಡು, ಧರ್ಮಸ್ಥಳ ಎಲ್ಲ ನೋಡ್ಕೊಂಡು, ಇದು ಹೊರನಾಡು, ಧರ್ಮಸ್ಥಳ, ಶಬರಿಮಲೆ ಅಯ್ಯಪ್ಪನ ದೇವಸ್ಥಾನಕ್ಕೆ ಹೋಗಿ ಬಂದೆ. ಆಮೇಲೆ ನಾನಿಲ್ಲಿ ನಾನು ಇರೋದು ಇವಾಗ ಕೆಂಗೇರಿ ಸ್ಯಾಟ್ಲೈಟ್ ಟೌನ್. ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನವೂ ಇದೆ. ಆ ಅಮ್ಮನ ದೇವಸ್ಥಾನ ಮಾಡ್ದೆ ಇಲ್ಲಿ ನಾಗದೇವನಹಳ್ಳಿಲಿ. ನಾವು ಹೆಲ್ಪ್ ಸಪೋರ್ಟ್ ಮಾಡ್ದೋ. ತುಂಬ ಚೆನ್ನಾಗಿ ಮಾಡಿದ್ದಾನೆ. ಜೋಶಿಯವರೆಲ್ಲ ಬಂದೋಗಿದ್ದಾರೆ ದೇವಸ್ಥಾನಕ್ಕೆ, ಓಪನಿಂಗ್ ಎಲ್ಲ. ಅನ್ನಪೂರ್ಣೇಶ್ವರಿ ಇರೋವರೆಗೂ ನಾವು ನಮ್ಮ ಕೈಲಿ ಆದಷ್ಟು ಹೋಗೋದಕ್ಕೆ ಎಷ್ಟಾಗುತ್ತೋ ಸಾಧ್ಯ ಆಗುತ್ತೆ. ನಾವು ಬದುಕಿರೋವರೆಗೂ ಹೋಗ್ತೀವಿ. ನನ್ನ ಫ್ಯಾಮ್ಲಿನೂ ಅಷ್ಟೇ, ಫುಲ್ ಇಡೀ ಫ್ಯಾಮ್ಲಿನೂ ಹೋಗ್ತೀವಿ. ಬಸ್ಗಳು ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ನನಗೆ ನಮ್ಮ ಕೈಲಿ ಏನಾಗುತ್ತೋ ಅದು. ಬಟ್ ನನಗೆ ಏನಂದರೆ ಆ ಅಮ್ಮನ ಬಿಟ್ಟರೆ ಬೇರೆ ಇನ್ನೇನು ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ. ನಾನು ಅದೊಂದೇ ನಂಬಿರೋದು. ಅದು ಧರ್ಮಸ್ಥಳ. ಧರ್ಮಸ್ಥಳ ಬಿಟ್ಟರೆ ನಮ್ಮ ಮನೆ ದೇವರು ಗಂಗಸಂದ್ರಮ್ಮ ಅಂತ, ತಿಮ್ಮರಾಯ ಸ್ವಾಮಿ ಅಂತ. ಇಷ್ಟು ಇವೆಲ್ಲ ನನಗೆ ಏನೆಲ್ಲಿ ಅನುಕೂಲ ಆಗುತ್ತೋ ಅಲ್ಲೆಲ್ಲ ನಾನು ಹೋಗ್ತಾ ಇರ್ತೀನಿ. ಬಟ್ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೋಬೇಕು. ಹೇಳಿ ಇಷ್ಟು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ.
PROPERTY TIMES TVಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಾನು ನಿಮ್ಮ ಕಮಲ್ ಕುಮಾರ್.